ಏನ್ ಬೇಕ್ರಪ್ಪ, ಯಾಕೆ ಸುಣ್ಣ ಬಿಡಾಕತ್ತಿಯಲ್ಲ?
ಏನಂದಪ್ಪ?
ಸುಣ್ಣ ಸುಣ್ಣ ಬಿಡಾಕತ್ತಿಯಲ್ಲಪ್ಪ ಅಂದೆ, ಅದಕ್ಕೆ ಸುಣ್ಣ ಹಚ್ಚಕತ್ತಿದೆ.
ಸುಣ್ಣ ಜಾತ್ರೆ ಜಾತ್ರೆ
ಜಾತ್ರೆ ಐತಿ ಅಲ್ಲ, ಏನು ಸ್ವಲ್ಪ ಬಣ್ಣ ಹಾಕ್ಬೇಕಿಲ್ಲ, ನೀಲಿ ಬಣ್ಣ?
ಹಾಕ್ಬೇಕಾಯ್ತು ಸ್ವಲ್ಪ ನೀಲಿ ಹಾಕಿಲ್ಲ.
ಹಾಂ, ಅಲ್ಲ ಸ್ವಲ್ಪ ನೀಲಿ ಗೀಲಿ ಹಾಕಿರ ಸ್ವಲ್ಪ ಬೆಳ್ಳಗೆ ಬರ್ತೈತಪ್ಪ. ಏನಿದು ಒಣದ್ರು ಮಾಡ್ಲಾರ್ದಂಗ?
ಬೇಸಾತ್ ಸುಮ್ಮನಿರಪ್ಪ ಪಟೇಲ್, ಇದೇ ಚಲೋ ಆಗದ.
ಏನು ಚಲೋ ಆಗ್ತದ ಏನು ಬಿಡಪ್ಪ, ನಿನಗೆ ಬೀಸ್ಕೊಂಡದ. ಅಲ್ಲ ಮತ್ತು ಅದು ಹೊಲ ಏನು ಹೆಂಗದ ಬೆಳೆ?
ಬೆಳೆ ಮಳೆ ಮೊನ್ನೆ ಆಗ್ಯದ, ಈಗ ಸ್ವಲ್ಪ ಹಚ್ಚಗಾಗ್ಯಾವ.
ಹಾಂ, ಆಗ್ಯಾವ.
ಹಾಂ
ಮತ್ತು ಅಧ್ಯಕ್ಷನ ಮನೆಗೆ ಹೋಗಿ ಬರ್ತೀನಿ. ಮೊನ್ನೆ ಅಧ್ಯಕ್ಷನ ಮಾಡಿವಲ್ಲ, ಕಂಡೆ ಎಲ್ಲ ಸ್ವಲ್ಪ ಹೋಗಿ ಮಾತಾಡ್ಸಿ ಬರ್ತೀನಿ.
ಹಾಂ, ಏನು ಕೇಳ್ಬೇಕಂತ ಹೊಂಟಿದ್ದೆ?
ಯಾವಾಗ ಇರ್ತಾವಲ್ಲ ನಮ್ಮ ಸಣ್ಣ ಪುಟ್ಟು ಹಂಗೆ ಯಾವ ಕೆಲಸ ಮಾಡಿಸ್ಬೇಕು ಮತ್ತು ಅಧ್ಯಕ್ಷ ಮಾಡಿಬಿಟ್ಟಿವಿ, ಇನ್ನೇನದು?
ಹೌದಪ್ಪ, ನೀನು ಒಳಗಿಂದೊಳಗೆ ಯಾವ್ದೊಂದು ಮುಂಡಿಗೆ ಹಾಕ್ಬೇಡ.
ಹಾಂ, ಏ ಇಲ್ಲ ಹಂಗೇನಿಲ್ಲ, ಬರಲೇ?
ಹಾಂ, ಹಿಂಗೆ ಬರ್ತೀಯಾ?
ಹಾಂ, ಹಿಂಗೆ ಬರ್ತೀನಿ, ಹಿಂಗೆ ಬರ್ತೀನಿ.
ಹಾಂ, ಹೋಗಿ ಬಾ ಹೋಗಿ ಬಾ.
ಆಯ್ತು ಆಯ್ತು.
ಮಕ್ಕಕ್ಕ ಸುಣ್ಣ ಹತ್ತಿತ್ತು ಪಟೇಲ್ ಹೇಳ್ಬೇಕನ್ನೋದ್ರಾಗ ಮುಂದಕ್ಕೆ ಹೋಗ್ಬಿಟ್ನಲ್ಲಪ್ಪ. ಅಲ್ಲಿ ಹೆಂಗೆ ಹೆಂಗೈತೆ ನಡಿ.
ಏ ಬೇಸ್ ಕೇಳಕತ್ತೈತೋ ಇದು. ನಾನು ಇವತ್ತು ತರ್ಬೇಕು ನಾ ತರ್ಬೇಕಂತೇಳಿ ಹಿಂಗೆ ಹೋಗ್ಬಿಡ್ತು ನೋಡಿ 3-4 ತಿಂಗಳ. ಮೊನ್ನೆ ಹುಬ್ಳಿಗೆ ಹೋಗಿದ್ನಲ್ಲ ಯಾವ್ದೊಂದು ಕೆಲಸದ ಮ್ಯಾಗ, ಅವತ್ತು ತೊಗೊಂಬಂದು ಚೆನ್ನಾಗೈತೆ ಕಂಪ್ನಿ, ಒಳ್ಳೆ ಕಂಪ್ನಿ, ಒಳ್ಳೆ ಚೆನ್ನಾಗಿ ಕೇಳ್ತಾನೆ.
ಹೌದೌದೌದು,
ನೀನು ಅಷ್ಟು ದೂರ ಕುಂತು ಮಾತಾಡಿದ್ರಲ್ಲ ಭಾರಿ ಕೇಳ್ತಾನೆ ನೋಡು.
ಚಲೋ ಆಯ್ತು ನೀ ಮೆಂಬರ್ ಆದದಕ್ಕೆ ಇದು ಆದದಕ್ಕೆ ಅಲ್ಲಿ ನೋಡೋದಂಗ.
ಏನು ಪಾಟೀಲ್ ರೀ, ಲಕ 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 ಒಳಕತ್ರಿ, ಎಲ್ಲಿಗೆ ಹೊಂಟ್ರಿ ಅಲ್ಲಿ ಇವತ್ತು?
ಏ ಇಲ್ಲೇ ಇಲ್ಲೇ ಕುಂತಾರಲ್ಲ ಅಧ್ಯಕ್ಷ ಮನೆಗೆ ಹೊಂಟಿದ್ ನೋಡಪ್ಪ.
ಅಧ್ಯಕ್ಷ ಬಾ, ಇಲ್ಲೇ ಅದ ಬಾ,
ಹ್ಞೂ,
ಅಲ್ಲ ಅದು ಏನದು ಮಕ್ಕಕ್ಕೆ ಬೆಳ್ಳಗ
ಕುಂತು ಕುಂತು.
ಅದೊಂದು ದೊಡ್ಡ ಕತೆ ಅಂತ ಬಿಡೋ ಬರ. ನಮ್ಮ ದೋಸ್ತರು ಅದೇನದ ಫೇಸ್ ವಾಶ್ ಮಾಡ್ಬೇಕಂತೇಳಿ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋದ್ರ, ಅದು ಕ್ರೀಮ್ ಅಂತ ಯಾವಾಗ ಕ್ರೀಮ್ ಹಚ್ಚಿ ಬೇಯಿಸಿ ಇದು ಮಾಡಿಬಿಟ್ಟಾರ. ಅದಕ್ಕಾಗಿ ಅದು ಬೆಳ್ಳಕಣ ಆಯ್ತದ ಮಕ.
ಅದಲ್ಲೋ ಕನ್ನಡ ನೋಡ್ಕೊಂಬಂದಿಲ್ಲ ಮಕ್ಕಗ.
ಏ ಮುಂಜಾನೆ ಮೈ ತಕೊಂಡು ಕನ್ನಡ ನೋಡಿ ತಲೆ ಬಾಚ್ಕೊಂಡ ಬಂದೀನಿ, ನೀವು ಕನ್ನಡ ನೋಡಿ ನಾನು.
ಆದ್ರೆ ಭಾಳ ಚಲೋ ಕಾಣಕತ್ತೀರಿ ಊರಾಗೆಲ್ಲ. ನೀವು ಊರಾಗ ಊರಾಗಿದ್ದು ಬಂದ್ರಿ ಇಬ್ರ,
ಅಲ್ಲ ನೋಡ್ಕೊಂಡ ಬಂದ್ರಣ
ಏ ಮತ್ತು ಬನ್ನಿ ಮನೇಲಿ ಬರ್ಬೇಕಾರೆ ಎಲ್ಲರೂ ಹತ್ತಾಗಿತ್ತಾಗ ನಾಲ್ಕು ಮಂದಿ ಮತ್ತು ಭೇಟಿ ಆಗ್ತಾರೆ, ಎಲ್ಲ ಮಾತಾಡ್ಸ್ಯಾರ.
ಯಾರು ಏನು ಹೇಳಿಲ್ಲ.
ಏ ಇಲ್ಲ, ಯಾರೇ
ಏ ಭಾಳ ಚಂದ ಕಾಣಕತ್ತಿ. ಹೋಗು.
ಯಾರ ಏನ ಅಂದ್ರನಿಲ್ಲ?
ಯಾರು ಏನಂತಿಲ್ಲ ಮಾರ್ರೆ, ನೀವೇ ನೋಡೋದು ಏನು ಮಕಾನ ತಿಕ್ಕನ ಅನ್ನಕತ್ಬಿಟ್ರು ಒಟ್ಟು ನೀವು. ಏ ಹೆಚ್ಚಿನ ಮಂದಿ ಜೊತೆ ಏನು
ಅಲ್ಲ ಒಂದು ನಿಮಿಷ ತಡಿ, ಇಲ್ಲಿ ಬಾ ನೋಡ್ಕಿ ಸ್ವಲ್ಪ.
ಅದು ಅನ್ನಪ್ಪ ನೀವು ನಮ್ಮ ಕಿಡಿಗೇಡಿ ಕಿಷ್ಟ ಅಲ್ಲ.
ಅಂದ್ರ ಊರಿಗೆಲ್ಲ ಶೋ ತೋರ್ಸ ಮಂದಿ ಅಂತ ಆಯ್ತು.
ಏ ಹೆಂಗಾಗ್ಯದ ನಾನು ಒಬ್ಬ ಆ ಹುಡುಗರು ನಗಾಕತ್ತಿದ್ರು, ಆದ್ರೂ ನಾನು ಡೌಟ್ ಆಯ್ತು, ಏನೋ ನಾನು ಬಟ್ಟೆ ಹಾಕೊಂಡು ಬೆಳ್ಳಗೆ ಬಟ್ಟೆ ಸ್ವಲ್ಪ ಚೇಂಟ್ ಗಿಂಟ್ ಹೊಡ್ಕೊಂಡು ಹೊಂಟೀನಿ ಅಂತಂದು ಹಿಂಗೆ ಮಾಡ್ಕೊಂಡ್ಬಿಟ್ಟು ನೋಡು.
ಅಲ್ಲೋ ಪಾಟೀಲ, ನೀನು ಅದಕ್ಕೆ ನಗಕತ್ತೀರ ನೀ ತೊಳ್ಕಂದಿ, ನೀ ನೋಡಿದ್ರೆ ಆ ಬಣ್ಣ ಹಚ್ಚನ್ ಕೋತಿ ಥರ ನೀ ಕಾಣಕತ್ತಿ, ಇಡೀ ಊರಿಗೆಲ್ಲ ತೋರ್ಸ್ಕೊಂಬಂದಿ.
ಹ್ಞೂ, ಏ ನೀನು
ಅಂದ್ರೆ ಅದಕ್ಕೆ ಅರ್ಥ ಆಗಿಲ್ಲ, ಬಂದಿದ್ದು ಹೋಗಿ ಹೇಳ್ಯಾರಲ್ಲ.
ಅಲ್ಲೋ ಪಾಟೀಲ್, ಎಂತ ದಡ್ಡ ಇದ್ದೀನಿ ನೀನಂತ.
ನೀನು ಹಂಗೆ ಮಾತಾಡ್ತೀವಲ್ವ, ನಾನು ನೋಡಿ ನಾನು ಅದು ಸುಣ್ಣ ಬಡಿಯಾಕತ್ತೀನಪ್ಪ, ಮಾತಾಡ್ಸ್ಕೊಂಡು ನಿಂತೀನಿ, ಏನೋ ಅಪರೂಪಕ್ಕೆ ಐತಿರ್ಬೇಕು ಕೊಡಿ, ಏನು ದೊಡ್ಡದು.
ಅದ ಮತ್ತೆ ಹೊತ್ತು ಮಣಿಗೆ ಅದು 2000 ರೂಪಾಯಿ ಕೇಳಿದ್ದಲ್ಲ, ಮತ್ತೆ ಕೊಡ್ತೀನಿ ಬಂದು ಸಂದೋತ್ಯಾ?
ಏನು ನಾಳೆ ಬರ, ನೀನು 2000 ಬೇಡ ಏನು ಬೇಡವೋ, ನಾನು ಏ ನಡಿ ಹೋಗ್ಬಾರ ಕ್ಯೂಬ್ ಕೊಟ್ಟಿದ್ದೈತಿ ಏನು ಹ್ಞೂ
ಏ
ಏ ಕಿವಿಡಿ ಯಾಕ?
ಹಾಂ.
ಕಿವಿ ತಂದನ್ ಕಾಣವಲ್ದನ?
ಏ ತಗೊಂಬಂದು ಕಿವುಡ ಕಿವುಡ ಅಂತ್ಯಾ?
ಏ ಇವ್ನ ಅಲ್ಲ, ಏನು ಕೇಳ್ತ ಏನಂದೆ ನಾನು?
ಕೇಳ್ತಾ ಕಿವಿ ಹೆಂಗೆ ಕಿವುಡ ಅಂತೇವ ನೀನು? ಕಿವುಡ ಅಂದ್ಯಲ್ಲ ಈಗ?
ತೌಡಂದೆ.
ತೌಡ ಅಂದ್ಯಾ?
ಹಾಂ.
ಏ ತಂದನು ಮಿಷಿನ್ ತಂದನ.
ಅಲ್ಲ ಆಯ್ತು, ಈಗೇನು ಒತ್ಮಡಿ ಬಂದು ಸಂತ ಹೋತ್ಯಾ?
ಬೇಡ ಬೋಯಪ್ಪ, 2000 ಬೇಡ, ನಮ್ಗೇನು ಜಾತ್ರೆಗೇನು ಬೇಕಾಗಿಲ್ಲ.
ಅಲ್ಲ ಬಡ್ಡಿ ಗಿಡ್ಡಿ ಹೆಂಗೆ ಕೊಡೋದು ಬೇಡ, ಸುಮ್ಮನೆ ಫ್ರೆಂಡ್ಸ್ ಹಾಕಿ ಕೊಡ ತಗ ನೀನು.
ನಿನ್ನ ಬಡ್ಡಿ ಅಲ್ಲೋ, ನಿನ್ನ ರೊಕ್ಕನೇ ಬೇಡ ನಮಗೆಲ್ಲ. 108 ಬ್ಯಾಂಕ್ ನಮ್ಮ ಚಂದ್ರಣ್ಣ ಅಂತ ಕೂತೀನಿ ಬಿಡು.
ತಡಿ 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 ತಡಿ, ಅದಿತ್ತಲ್ಲ, ಅದು ಒಂದು ಕೆಲಸ ಮಾಡಿ ಅದನ್ನ ಓಣ್ಯಾಗ ತಂದು ರೋಡ್ ಹಾಕುವಲ್ಲ, ರೋಡ್ ಹಾಕುವಲ್ಲ, ದಿನ ಬಂದು ಕಿರಿಕಿರಿ ಮಾಡಕತ್ತಾನ, ಅದನ್ನೊಂದು ಹಾಕ್ಸಿ ಕೊಟ್ಬಿಡು ಅಲ್ಲಿ.
ಹೌದಾ? ಒಂದು ಕೆಲಸ ಮಾಡಿಲ್ಲ, ಅದು ಮೊನ್ನೆ ಅವ್ರ ಮನೆ ಹತ್ರ ಹೋಗಿ ನಾ ಬಗಲ ಮನೆ ಮುದಿಯಕ್ಕೆ ಅಂತ ಬಿಡು.
ಹೇಳಿಲ್ಲ ಮತ್ತೆ.
ಹ್ಞೂ ಹ್ಞೂ
ಆಯ್ತು ಪಾಟೀಲ, ಈಗ ನೆಕ್ಸ್ಟ್ ತಿಂಗಳ ಈ ಕೆಲಸಗಳು ಬರಕತ್ತೆ ಪಂಚಾಯತಿಗೆ.
ಹ್ಞೂ
ಹೆಂಗನ ಮಾಡಿ ನೀ ಏದಲ್ಲ ನಿಮ್ಮ ಮನೆ ಮುಂದೆ ರೋಡ ಗಟ್ರದ ಕೆಲಸ ನಾವು ಮಾಡಿಸಿಕೊಡೋ ಜವಾಬ್ದಾರಿ ನಂದೈತಿ.
ಹ್ಞೂ ಇಲ್ಲ, ನಾವು ಮನೆಗೆ ಹೋಗ್ಬೇಕಾದ್ರೆ ಎಗರ್ ಎಗರ್ ಹೋಗ್ಬೇಕು ನೋಡಲ್ಲಿ.
ಯಾರ ಮೇಲೆ
ನಮ್ಮ ಅಲ್ಲೇ ಒಂದು ನಮ್ಮ ಮಾಡ ನಾವು ಎಗರ್ಕೊಂಡು ದಿನ ಪ್ರಾಕ್ಟೀಸ್ ಮಾಡೋದಾಗ್ಯದ. ಒಂದು ಆ ಎರಡು ಅಂದಂಗೆ.
ಪಟೇಲ, ಈಗ ಏನಂದ್ರ ಹೇಳಿ ನೋಡ್ ನಾನು ಅಂತ.
ಬೇಡಪ್ಪ ಅಧ್ಯಕ್ಷ, ನಿನ್ನೂ ಮಾಡೀವಿ, ನೀನು ವಿಚಾರ ಮಾಡ ಅವನ ಬಗ್ಗೆ ನಮಗೆ ನಂಬಿಕೆ ಇಲ್ಲ.
ಅಲ್ಲ, ನಾನು ಅದೇ ಹೇಳಿನೇ ಬಗೆಹರಿಸ್ಬಿಟ್ಟಿನಿ, ಮಾಡಿಸ್ಕೊಡ್ತಾನ, ಮಾಡಿಕೊಡು ಸ್ವಲ್ಪ ಅದನ್ನ ಕೆಲಸ.
ಮಾಡಿಸ್ಕೊಡ್ತಾನ. ಏನು ಬೇಜಾರು ಮಾಡ್ಕೊಂಬಿಡ ಪಾಟೀಲ. ಈಗ ನಾ ಏನು ನೆಕ್ಸ್ಟ್ ತಿಂಗಳ ನಾನು ಮೀಟಿಂಗ್ ಹೊಂಟೀನಿ ಬೆಂಗಳೂರಿಗೆ, ಯಾಕಂದ್ರೆ ನಮ್ಮದು ಮೆಂಬರ್ದೆಲ್ಲ ಕರೆಯಕತ್ಯಾರ, ಹೋಗ್ತಾ ಇದ್ದೀನಿ.
ನಂಬಿಕೆ ಬಿಡ ಮಾರ. ಹಾಂ. ಹ್ಞೂ.
ಹೋಗಿ ನೀನು ಹೇಳಿರ್ತಕ್ಕಂಥದ್ದು ಏನೈತಲ್ಲ ಅಲ್ಲಿ ನಾನು ವ್ಯಕ್ತಪಡಿಸಿ ನಿನಗೆ ಆ ಗಟ್ರ ಮಾಡಿಸ್ಕೊಡೋಂಥ ಕೆಲಸ ನಾನು ಮಾಡ್ತೀನಿ. ಆತ
ಬರೀ ಗಟ್ರ ಕಟ್ಟಿ ಬೆಂಗ್ಳೂರಿಗೆ ಹೋಗವ.
ಮತ್ತೆ ಬೇರೆ ಕೆಲಸ ಇರ್ತಾವ ನಮ್ಮವು, ಅಲ್ಲಿ ಇಲ್ಲಿ ಇರ್ತಾವ, ಅದನ್ನೆಲ್ಲ
ಎಲ್ಲೋ ಬೇರೆ ಕೆಲಸ ಮೇಲೆ ಹೊಂಟಿವೋ.
ಕರ್ಮಪ್ಪ, ಇಂಥ ಮೆಂಬರ್ಗಳು
ಮುಗಿಸ್ಕೊಂಡ್ ಬರುತ್ತೆ, ನಿನ್ನ
ಹಾ,
ಇರ್ತಾರಲ್ಲ ಅಯ್ಯಪ್ಪ, ನಮಗೆ ಬೇಡ ನಿಮ್ಮನ್ನ.
ಕೆಲಸ ಮಾಡ್ಸ್ಕೊಂಡ್ ಬರ್ತನ. ಈಗ ನಿನಗೆ 2000 ಬೇಡ ಬೇಡ?
ಏ ಬೇಕಾಗಿಲ್ಲ ಬೇಕಾಗಿಲ್ಲ, ಬೇಡ ಬೇಡ, ಬರ್ತೀನಿ.
ಸರಿ ಸರಿ, ಬೇಡ ಅಂತ ಬಾರಪ್ಪ, ಬೇಡ ಅನ್ನಕತ್ತೆ ನೋಡು.
ಅವ್ರು ಹಂಗ ಅಂತಿರ್ತಾರ, ನಾ ಮಾಡಿಸ್ಕೊಡ್ತಂತ. ಹಂಗ ಹ್ಞೂ ಅನ್ಬೇಕು, ಮಾಡಿಸ್ಕೊಡ್ತಂತ ಅನ್ಬೇಕು.
ಅಲ್ಲ ಮರಪ್ಪ,
ಪಂಚಾಯತಿಗೆ ಇಟ್ಟಿಟ್ಟು ರೊಕ್ಕ ಇಟ್ಟಿರ್ ಮಾಡ್ರಿ.
ಅಲ್ಲಪ್ಪ ಪಾಟೀಲ, ಈಗ ಒಂದು ತಿಂಗಳು 2 ತಿಂಗಳು ಅದು ಕಲೆ ಬಿದ್ದು ನಮ್ಮ ಮೆಂಬರ್ ಆದಾಗಲಿದ್ದು ಮೆಂಬರ ನೀವು ಮಾಡಿಸ್ಕೊಡ್ತಂದ್ರೆ ಮೆಂಬರ್ ಮಾಡಿಸ್ತಂತ ಹೇಳಿದ್ದ ಪಾಪ, ಆತಗ ಅದನ್ನ ಒಂದು ಮಾಡಿಸ್ಕೊಡಮ್ಮಂತ ನಾನು
ಹ್ಞೂ ಅನ್ಬೇಕಾ? ಹ್ಞೂ ಅನ್ಬೇಕು. ಈ ಬಜೆಟ್ ಇಲ್ಲ, ಮುಂದಿನ ಬಜೆಟ್ನಾಗ ಮಾಡಮ್ಮ. ಅದು ರೊಕ್ಕನೇ ಇಲ್ಲ, ಎಲ್ಲಿಂದ ಐತಿ ನಿನಗೆ? ನೀನು ಕೈಲಿಂದ ಹಾಕ್ತೇನು?
ಹಂಗ ಕರಿಯಪ್ಪ ಮರ, ನಮಗೂ ಒಂದು ಸಾಕು ಸಾಕಾಗ್ಬಿಟ್ಟಿ.
ಬಜೆಟ್ ಇಲ್ಲ, ನೆಕ್ಸ್ಟ್ ಅದ್ರಾಗ ಹಾಕಿ ಮಾಡಿಸ್ಕೊಡೋಣ.
ಹ್ಞೂ ಹಂಗೆ ಮಾಡಮ್ಮ.
ಮಾಡ್ಸೋದೇನಲ್ಲ, ಈಗ ಸದ್ಯ ಬಜೆಟ್ ಇಲ್ಲ ಅಲ್ಲಿ.
ಆಯ್ತು ಪಾಟೀಲ್, ಆಗ ನೋಡು ಹಂಗೆ ಬಣ್ಣ ಹಚ್ಕೊಂಡು ಹಂಗೆ ಹೊಂಟ ನೋಡು, ಮುಂದೆ ಎಲ್ಲಿಗೆ ಹೊಂಟ ಸ್ವಲ್ಪ ನೋಡು ಹೊಂಟಾನ.
ಅದೇನೋ ಊರು ತುಂಬ ಶೋ ತೋರ್ಸ್ಕೊಂಡು ಹೊಂಟೈತೆ ಅನ್ನೋದು.
ಆಯ್ತು ಬರ್ಲಾರ, ನಮ್ಮ ಸ್ವಲ್ಪ ಕೆಲಸ ಇದೆ, ಆ ಪಂಚಾಯತಿಗೆ ಹೋಗ್ಬರಕ್ಕೆ.
ಹಾಂ, ಹೋಯ್ ಬಾ, ಅದು ಮಾಡಿಸ್ಕೊಡ್ತೀನಿ ತಗ, ಚೆಕ್ ಸೈನ್ ಮಾಡಿಕೊಡ್ತೀನಿ.
ಆಯ್ತು ಆಯ್ತು ಬರ್ತೀನಿ.
ಹಾಂ, ಇವನವನ ಬಜೆಟ್ ನೋಡಿದ್ರೆ ಏನು ಬಜೆಟ್ ಇಲ್ಲ, ಜೀರೋ ಬಜೆಟ್ ಐತೆ. ಏನು ಮಾಡ್ಬೇಕಂತ ತಡಿ ಕೆಲಸಗಳು.
ಪಂಚಾಯತ್ ಅಡ್ಡಾಡಿ ಮನೆ ಬಂದವಂತ ಈಗ ಓಣ್ಯಾಗ ಇರತ್ತದಿ ನೀನು ನಿನ್ನ ಮಾತು ಕೇಳ್ತ ನೀನೇ ಹೇಳ್ಬಿಡಕತ್ತ.
ಓಕೆ ಬಾ ಅಣ್ಣ, ನಾವು ಆರಿಸಿ ಗೆಲ್ಸಿದ್ದೆ ಅದಕ್ಕೋಸ್ಕರ ಹೇಳಿ ಮಾಡಿಸ್ಕೊಡ್ತೀನಿ ಬಾ.
ಏ ಇಲ್ಲಪ್ಪ, ಗೊತ್ತಾಯ್ತು ನನಗೆ ನಿಮ್ಮ ಮನುಷ್ಯ ಬಂದಿದ್ದ.
ನೇಂಬರ್ಗೆ ಮಾತಾಡಿ.
ಏನಾಗೈತೆ ಅಂದ್ರೆ ನಮ್ಮ ಪಂಚಾಯತ್ ಕಡೆಯಿಂದ ನಮ್ಮ ವಾರ್ಡಿಗೆ ಬಂದಿರೋದ ಒಂದು 5 6 ಮನೆ ಬಂದವ ಮರ. ದಿನಕ್ಕೆ ಒಂದು 50 ಮಂದಿ ಅಡ್ಡಾಡ್ತಾರೆ, ನನಗೆ ಹಾಕ್ಸ ನನಗೆ ಹಾಕ್ಸ ಅಂತ. ಯಾರಿಗೆ ಹಾಕ್ಸಕ್ಕಂಬೋದು ಗೊತ್ತಾಗಲ್ತು. ಆಯ್ತು, ಏನೋ ಒಂದು ಐಡಿಯಾ ಮಾಡಿ ನೀವು ಹೇಳಲ್ಲ ಆ ವ್ಯಕ್ತಿಗೆ ನಾನು ಹಾಕುವಂಥ ಪ್ರಯತ್ನ ಮಾಡ್ತೀನಿ ಒಂದು ಮನೆ. ಹಾಂ ಹಾಂ ಸರಿ ಸರಿ ಆಯಿತು. ಏ ಬಸಣ್ಣ ಬರ್ರಿ, ಏ ಬರ್ರಿ ರಾಜಪ್ಪ. ಹಾಂ ನಿಮ್ಗೆ ಆಮೇಲೆ ಫೋನ್ ಮಾಡ್ತಾರಪ್ಪ ಒಂದು 10 ನಿಮಿಷ. ಏನೋ ಮರ ಎಲ್ಲಿಗೆ?
ಏ ಮೆಂಬರ್ ಸಾಬವ್ರೆ.
ಇಬ್ರು ಎಲ್ಲಿ ಹೊಂಟ್ರಿ ಅಲ್ಲ?
ಏನು ನಿಮ್ಮ ಹತ್ರನ ಬಂದಿದ್ದೇವೆ ರೀ, ನೀವು ನೋಡಿ ಮತ್ತೆ ಬಂದ್ವಿ.
ಹಾಂ.
ನಮ್ಮ ರಾಜಪ್ಪನವ್ರಿಗೆ ಏನೋ ಒಂದು ಮನೆ ಅಂತ ಮಾಡಿಕೊಡ್ರಿ.
ಅಲ್ವ ರಾಜಪ್ಪ, ನಾನು ನಿನಗೆ ಹೇಳಿದ್ದಿಲ್ಲ ನೆಕ್ಸ್ಟ್ ಬಂದ್ರೆ ನಾನು ಹಾಕಿಸ್ಕೊಡ್ತಪ್ಪ ಅಂತೇಳಿ. ಆತನ ಕರ್ಕೊಂಬಂದಿಲ್ಲ ಮರ. ಆಯ್ತು, ನೀನು ನಮ್ಮ ಬಸವರಾಜ್ ಅವ್ರು ಹೇಳಿ ಅಂದಮೇಲೆ ಆಯ್ತು, ನಿನಗೆ ಹಾಕ್ಸ್ಕೊಡ್ತೀನಿ ಆತ. ನಿನಗೆ ಒಂದು ಮನೆ ಫಿಕ್ಸ್ ಐತೆ ಆಯ್ತಾ, ಒಂದು ಆರು ಬಂದವ, ಎಲ್ಲರಿಗೆ ಹಿಂಗೆ ಹೇಳ್ಸಿ ಹೋಗ್ಕತ್ತೀನಿ ಆಯ್ತು ರೀ ಇವ್ರು.
ಹಾಂ, ಆಯ್ತು.
ನೀವು ಹೇಳಿರಲ್ಲ, ರಾಜಪ್ಪಗೂ ಒಂದು ಮನೆ ಹಾಕ್ಸುವಂಥ ಪ್ರಯತ್ನ ನಾವು ಮಾಡ್ತೀನಿ.
ಹಾಂ, ಓಕೆ ಓಕೆ,
ಈಗ ಬಂದಿರೋದು ಒಂದು ಐದಾರು ದಿನಕ್ಕೂ ಒಂದು 50 ಮಂದಿ ಮನೆಗೆ ಅಡ್ಡಾಡ್ತಾರೆ, ಯಾರಿಗೆ ಹಾಕ್ಸ್ಬೇಕು ಯಾರಿಗೆಲ್ಲ ಅಂತ ಹಿಂಗೆ ಎಲ್ಲರಿಗೂ ಹೇಳಿ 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 ನಾನು ನಿಷ್ಠ ಆಗ್ಬಿಟ್ಟೀನಿ.
ಮಾಡಿರಿ ರಾಜಪ್ಪ ಅವ್ರು, ಕೊಟ್ಬಿಡ್ರಿ ಅಕ್ಕಾರ.
ಆಯ್ತು ಆಯ್ತು.
ಮೆಂಬರ್ ಸಾಬ್ರು ಮಾಡಿಸ್ಕೊಡ್ತಾರೆ.
ಆಯ್ತು ಆಯ್ತು
ರೈಟ್ ರೈಟ್.
ಓಕೆ, ಆಯ್ತು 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 ಆಯ್ತು, ಬರ್ತೀವಿ ರೀ ಮೆಂಬರ್ ಸಾಬ್ರು.
ಸರಿ, ನಿಮ್ಗೆ ನಾನು ಆಮೇಲೆ ಸ್ವಲ್ಪ ಭೇಟಿ ಆಯ್ತು ಬಂದು ಸ್ವಲ್ಪ ಕೆಲಸ ಇದೆ. ಓಕೆ, ಆಯ್ತು ಆಯ್ತು.
ಸರಿ.
ಹಲೋ.
ಹೇಳಿ ಮಾಡಿಸ್ಕೊಡ್ತಾರೆ. ಮೊನ್ನೆ ಇವ್ರದ್ದು ಸಿದ್ದಪ್ಪರದ್ದು ಗಿದ್ದಪ್ಪರದ್ದೆಲ್ಲ ಹಾಕ್ಯಾನ, ನಿಮ್ಮದು ಒಂದು ಮನೆ ಹಾಕಿ ಕೊಡ್ತಾನೆ ತಗೋರಿ.
ಅದಣ್ಣ, ಯಾಕಂದ್ರೆ ನೀನಿರೋದ ನಮಗೇನು ಚಿಂತೆ ಇಲ್ಲ, ಎಲ್ಲದಕ್ಕೆ ನೀನು ಜವಾಬ್ದಾರಿ ಅಣ್ಣ.
ಹ್ಞೂ, ಇಲ್ಲ, ಓಕೆ, ಆಯ್ತು ಆಯ್ತು.
ಏನೈತಿ ಹೇಳ್ಬಿಡಮ್ಮ, ಐತಿ ಮಾಡಿಬಿಡು.
ಇಲ್ಲ, ನಾನು ನೇಬರ್ಗೆ ಹೇಳಿ ನಾನು ಒಂದು ಸಲ ಕಾಲ್ ಮಾಡಿ ಹೇಳ್ತೇನೆ. ಬರಲಾ ರಾಜಪ್ಪ?
ಸರಿ.